ತಮ್ಮೆಲ್ಲರಿಗೂ ಈಗ ವಿಷಯ ಗೊತ್ತಾಗಿರುತ್ತೆ. ಯಾಕಂದರೆ ಅದು fee B Ed fee notification fee notification ಬಂದಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ಆದರೂ ಕೂಡ ನಾವು ಯೂಟ್ಯೂಬರ್ಸ್ ಅಲ್ವಾ, ವಿಡಿಯೋ ಮಾಡಲೇಬೇಕಲ್ವ. ಕೆಲವೊಬ್ಬರಿಗೆ ಎಲ್ಲ ಮಾಹಿತಿ ಗೊತ್ತಿರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ನೀವು, ತುಮಕೂರು ವಿಶ್ವವಿದ್ಯಾಲಯದ ಫೀ ನೋಟಿಫಿಕೇಷನ್ ಆಗಿರ್ತಕ್ಕಂಥ ತಮಗೆಲ್ಲರಿಗೂ ಗೊತ್ತು. ಯಾವಾಗಾಗಿದೆ ನೋಟಿಫಿಕೇಷನ್ ಅಂತಂದರೆ ಹದಿನಾಲ್ಕನೇ ತಾರೀಕೆ ಆಗಿದೆ. ಅದು ನಾವು ಒಂಚೂರು ವಿಡಿಯೋ ಮಾಡೋದು ಲೇಟ್ ಆಯಿತು, ಕ್ಷಮೆ ಇರಲಿ. ಅಲ್ಲಿ ಸೂಚನೆಯ ವಿಷಯ ಏನೈತಿ ಅನ್ನೋದನ್ನ ಒಂಚೂರು ನೋಡ್ಕೊಂಬಿಟ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಎರಡು ಸಾವಿರ ಇಪ್ಪತ್ತೈದರ ಡಿಸೆಂಬರ್ ಮಾಹೆಯಲ್ಲಿ ನಡೆಯಲಿರುವ ಸ್ನಾತಕ ಶಿಕ್ಷಣ ಪದವಿಯ ದ್ವಿತೀಯ ಮತ್ತು ನಾಲ್ಕನೇ ಸೆಮಿಸ್ಟರ್ನ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಸಿ ಬಿ ಎಸ್ ಸಿ ಪಠ್ಯಕ್ರಮ, ಅಂದರೆ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಂಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಶೈಕ್ಷಣಿಕ ಸಾಲಿನಿಂದ ಇಲ್ಲಿವರೆಗೆ ಅಂದರೆ ಯು ಸಿ ಎಮ್ ಎಸ್ ತಂತ್ರಾಂಶದ ಮೂಲಕ ದ್ವಿತೀಯ ಮತ್ತು ನಾಲ್ಕನೇ ಸೆಮಿಸ್ಟರ್ಗಳಿಗೆ ಪ್ರವೇಶ ಪಡೆದಿರ್ತಕ್ಕಂಥ ಎಲ್ಲ ಅರ್ಹ ವಿದ್ಯಾರ್ಥಿಗಳಂದರೆ ಹೊಸದಾಗಿ ಬರ್ತಿರೋರಾಗಿರ್ಬೋದು, ರೀ ಎಕ್ಸಾಮ್ ಬರೀತಿರೋರಾಗಿರ್ಬೋದು, ಅವರೆಲ್ಲ ಪರೀಕ್ಷಾ ಶುಲ್ಕವನ್ನು ಪಾವತಿಸಿಕೊಳ್ಳುವಂಥದ್ದು ಕುರಿತಂತೆ ನೋಟಿಫಿಕೇಷನ್ ಬಂತು. ಯಾರಿಂದ? ಮಾನ್ಯ ಉಪಕುಲಪತಿಗಳು ಅನುಮೋದನೆ ಕೊಟ್ಟಿದ್ದು ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು ಅಂದರೆ ನವಂಬರ್ ಹನ್ನೊಂದಕ್ಕೆ ಅನುಮೋದನೆ ಸಿಕ್ಕಿದೆ. ನೋಟಿಫಿಕೇಷನ್ ಹೊರಗಡೆ ಬಂದಿದ್ದು ಹದಿನಾಲ್ಕನೇ ತಾರೀಕು. ಅದರ ನಂತರ ಕೆಳಗೆ ಬಂದರೆ ಮೇನ್ ಇದಕ್ಕೆ ಬಂದುಬಿಡ್ತೇನೆ. ಇಲ್ಲಿ ಎದರಲ್ಲಿ ತುಂಬಬೇಕು ಅಂತಂದರೆ ಅದನ್ನ ಯು ಸಿ ಎಮ್ ಎಸ್ ಅಲ್ಲಿ, ಅಂದರೆ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಯು ಸಿ ಎಮ್ ಎಸ್ ಐತಲ್ಲ, ಅದರ ಮೂಲಕ ನೀವು ಇಲ್ಲಿ ಅರ್ಜಿ ನಮೂನೆಯನ್ನು ತುಂಬಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಏನಿರುತ್ತೆ ನಮೂನೆ ಈ ರೀತಿ ಇರುತ್ತೆ. ವಿದ್ಯಾರ್ಥಿ ಹೆಸರು, ನೋಂದಣಿ ಸಂಖ್ಯೆ, ರಿಜಿಸ್ಟರ್ ನಂಬರು, ನಾವು ತೆಗೆದುಕೊಂಡಂಥ ವಿಷಯಗಳಂದರೆ ನಮ್ಮ ಮೆಥಡು, ಶುಲ್ಕ ಪಾವತಿಸಿದ ವಿವರ ಮತ್ತು ಯಾವಾಗ ಯಾವ ನಾವು ಪೇಮೆಂಟ್ ಮಾಡಿರೋ ಡೀಟೇಲ್ಸು ಮತ್ತು ಡೇಟು ಇಲ್ಲಿ ಮೆನ್ಷನ್ ಆಗಿರ್ತಕ್ಕಂಥದ್ದು. ಇದೊಂದು ನಮೂನೆಯನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಸ್ಯಾಂಪಲು. ಇಲ್ಲಿ ಸೂಚನೆ ಕೊಟ್ಟು ಸೂಚನೆಗಳನ್ನು ನೀವು ಚೆನ್ನಾಗಿ ಓದ್ಕೋಬೇಕು, ಇಲ್ಲ ಅಂದರೆ ಯಾವುದೇ ಮಿಸ್ಟೇಕ್ ಆದರೆ ಅವರು ಮರುಪಾವತಿಯನ್ನು ಮಾಡೋದಲ್ಲ. ಈ ಹಿಂದೆ ಸಿ ಬಿ ಎಸ್ ಸಿ ಪದ್ಧತಿಯಲ್ಲಿ ಸಲ್ಲಿಸುತ್ತಿದ್ದ ಪರೀಕ್ಷಾ ಶುಲ್ಕದ ವಿವರವನ್ನು ಅನುಬಂಧ ಮತ್ತು ನಮೂನೆಗಳೆರಡರಲ್ಲಿಯೂ ಭರ್ತಿ ಮಾಡಿ ಕಡ್ಡಾಯವಾಗಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ನೀವು ಸೂಚನೆಗಳನ್ನು ಕೊಟ್ಟಿರ್ತಾರಲ್ಲ, ಅದನ್ನು ಕರೆಕ್ಟಾಗಿ ಓದ್ಕೋಬೇಕು ಯಾವುದೇ ನೋಟಿಫಿಕೇಷನಲ್ಲಿ. ಅದಾದ ನಂತರ ಗಮನಿಸಬೇಕಾದ ದಿನಾಂಕಗಳನ್ನು ನೋಡ್ತಾ ಹೋದರೆ ನಾವು ವಿದ್ಯಾರ್ಥಿಗಳಿಗೆ ದಂಡರಹಿತವಾಗಿ ಈ ಫೀ ಪೇ ಮಾಡೋದು ಯಾವಾಗ ಅಂತಂದರೆ ಇಪ್ಪತ್ತನೇ ತಾರೀಕಿನವರೆಗೂ ಕೊಟ್ಟಿರ್ತಾರೆ. ಅದನ್ನು ಇಪ್ಪತ್ತನೇ ತಾರೀಕುವರೆಗೂ ನಾವು ಪೇಯನ್ನು ಮಾಡ್ಬೋದು. ಅದರ ನಂತರ ವಿದ್ಯಾರ್ಥಿಗೆ ನೂರು ರೂಪಾಯಿ ದಂಡ, ದಂಡದೊಂದಿಗೆ ಎಲ್ಲಿವರೆಗೂ ಇದನ್ನು ಪಾವತಿ ಮಾಡೋದು ಅಂತ ಎರಡು ದಿನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಡೇಟು, ಅದನ್ನು ಕೂಡ ನೋಡ್ಕೋಬೋದು. ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿ ದಂಡ, ಮತ್ತೆ ಎರಡು ದಿನ ಲೇಟ್ ಆದರೆ ಐದುನೂರು ರೂಪಾಯಿ ದಂಡದೊಂದಿಗೆ ಇಪ್ಪತ್ತ್ನಾಲ್ಕನೇ ತಾರೀಕಿನ ಒಳಗಾಗಿ ನಾವು ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಕಾಲೇಜಿನವರು ವಿದ್ಯಾರ್ಥಿಗಳು ಪರೀಕ್ಷಾ ಶುಲ್ಕವನ್ನು ಪಾವತಿಸಿದ ನಂತರ ಪರೀಕ್ಷಾ ಅರ್ಜಿಗಳನ್ನು ಯು ಸಿ ಎಮ್ ಎಸ್ ತಂತ್ರಾಂಶದಲ್ಲಿ ಪರಿಶೀಲಿಸಿ ಅನುಮೋದನೆ ಸ ಅನುಮೋದನೆ ನೀಡಲಿಕ್ಕೆ ಕೊನೆಯ ದಿನಾಂಕ ಕೊಟ್ಟಿರೋದು ಇಪ್ಪತ್ತೈದನೇ ತಾರೀಕು. ಅದಾದ ನಂತರ ಕಾಲೇಜಿನವರು ವಿದ್ಯಾರ್ಥಿಗಳು ಯು ಸಿ ಎಮ್ ಎಸ್ ಮೂಲಕ ಪಾವತಿಸಿರುವ ಶುಲ್ಕದ ವಿವರಗಳನ್ನು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಲಿಕ್ಕಿರುವ ಕೊನೆಯ ದಿನಾಂಕ ಇಪ್ಪತ್ತೇಳು. ಕಾಲೇಜಿನವರು ಯು ಸಿ ಎಮ್ ಎಸ್ನಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಮಾಹಿತಿಗಳನ್ನು ನಮೂದಿಸಲಿಕ್ಕೆ ಕೊನೆಯ ದಿನಾಂಕ ಇರೋದು ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ನಮೂದಿಸಬೇಕಾಗತ್ತೆ. ಕಾಲೇಜಿನವರು ಯು ಸಿ ಎಮ್ ಎಸ್ನಲ್ಲಿ ಮ್ಯಾಕ್ ಸಮಿತಿ ಏನು ಬರುತ್ತಲ್ಲ ಕಾಲೇಜಿಗೆ ಪರಿಶೀಲಿಸಿದ ಆಂತರಿಕ ಅಂಕಗಳು ಇಂಟರ್ನಲ್ ಮಾರ್ಕ್ಸ್ ಇದಾವಲ್ಲ ಅವುಗಳನ್ನ ನಮೂದಿಸಲಿಕ್ಕೆ ಕೊನೆಯ ದಿನಾಂಕ ಇರೋದು ಇಪ್ಪತ್ತೈದನೇ ತಾರೀಕಿನಷ್ಟರಲ್ಲಿ ಎಲ್ಲ ಕಾಲೇಜಿನವರು ಇಂಟರ್ನಲ್ ಮಾರ್ಕ್ಸ್ಗಳನ್ನು ಹಾಕಿ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಬೇಕಾಗತ್ತೆ. ತದನಂತರ ಯು ಸಿ ಎಮ್ ಎಸ್ ತಂತ್ರಾಂಶದ ಮೂಲಕ ಪ್ರವೇಶಿಸಬೇಕಂದರೆ ಹಾಲ್ ಟಿಕೆಟ್ ಪಡೆಯಲಿಕ್ಕೆ ಕೊನೆಯ ದಿನಾಂಕ ಕೊಟ್ಟಿರೋದು ಇಪ್ಪತ್ತೇಳನೇ ತಾರೀಕೆಂದೇ ಲಾಸ್ಟ್ ಕೊಟ್ಟಿದ್ದಾರೆ. ಅಷ್ಟೊತ್ತ ಅಷ್ಟರೊಳಗಡೆ ನಾವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಟ್ಕೊಬೇಕಾಗತ್ತೆ. ಅದಾದ ನಂತರ ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಎಕ್ಸಾಮ್ ಇರೋದು ಅಂದರೆ ಪ್ರಾಯೋಗಿಕ ಪರೀಕ್ಷೆಗಳಿರೋದು ಸ್ಟಾರ್ಟ್ ಆಗೋದು ಇಪ್ಪತ್ತೆಂಟನೇ ತಾರೀಕು. ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗಿ ಎಂಟನೇ ತಾರೀಕು ಡಿಸೆಂಬರ್ ಎಂಟರಂದು ಮುಗೀತವೆ. ಸೈದ್ಧಾಂತಿಕ ಪರೀಕ್ಷೆ ಥಿಯರಿ ಎಕ್ಸಾಮ್ಸ್ ನಡೆಯೋದು ಯಾವಾಗ ಅಂತಂದರೆ ಹದಿನೆಂಟನೇ ಡಿಸೆಂಬರ್ನಲ್ಲಿ ನಡೀತಾ ಸ್ಟಾರ್ಟ್ ಆಗ್ತವೆ ಎಕ್ಸಾಮು. ಇದಾದ ನಂತರ ಪರೀಕ್ಷಾ ಶುಲ್ಕ ಎಷ್ಟಿರುತ್ತೆ ಅಂದರೆ ದ್ವಿತೀಯ ಸೆಮಿಸ್ಟ್ರು ಮತ್ತು ನಾಲ್ಕನೇ ಸೆಮಿಸ್ಟ್ರನ್ನು ಹೊಸದಾಗಿ ಬರೆಯುವಂಥವರಿಗೆ ಸಾವಿರ ರೂಪಾಯಿ. ಈ ದ್ವಿತೀಯ ಸೆಮಿಸ್ಟ್ರ್ ಮತ್ತು ನಾಲ್ಕನೇ ಸೆಮಿಸ್ಟರ್ನಲ್ಲಿ ಬರೀತಕ್ಕಂಥ ಪೂರಕ ಅಂದರೆ ಈ ಉಳ್ದಾಕಂಥ ಬರೆಯೋರಿಗೆ ಒಂದು ವಿಷಯಕ್ಕೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಇಲ್ಲಿ ವಿಶೇಷ ಸೂಚನೆ ಏನಪ್ಪ ಇಲ್ಲ ಅಂತಂದರೆ, ಒಬ್ಬ ವಿದ್ಯಾರ್ಥಿ ಒಂದಕ್ಕಿಂತ ಹೆಚ್ಚು ಸೆಮಿಸ್ಟರ್ ಪರೀಕ್ಷೆಗಳನ್ನು ತೆಗೆದುಕೊಂಡಿದ್ದರೆ ಅಂಥ ವಿದ್ಯಾರ್ಥಿಗಳಿಂದ ಹೆಚ್ಚುವರಿಯಾಗಿ ಮೂವತ್ತೈದು ರೂಪಾಯಿಗಳನ್ನು ಮಾತ್ರ ಅನ್ನು ತಮ್ಮ ಕಾಲೇಜಿನಲ್ಲಿ ಪ್ರತ್ಯೇಕವಾಗಿ ಪಾವತಿಸಿಕೊಂಡು ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ವಿಶ್ವವಿದ್ಯಾಲಯಕ್ಕೆ ಕಾಲೇಜಿನವರು ಪಾವತಿಸಬೇಕಾಗುತ್ತೆ. ಅದರ ನಂತರ ಇಲ್ಲಿ ಏನಕ್ಕೆ ಅಷ್ಟು ದುಡ್ಡು, ಎದಕ್ಕೆ ಎದಕ್ಕೆ ಅಷ್ಟು ಕೊಡಬೇಕು ಅಂತ ನಿಮ್ಮಲ್ಲಿ ಏನೋ ಡೌಟ್ ಇದ್ದರೆ, ಅಂಕಪಟ್ಟಿ ಪ್ರತಿ ಸೆಮಿಸ್ಟರ್ಗೆ ನೂರೈವತ್ತಾರು ರೂಪಾಯಿ ಕೊಡಬೇಕಾಗತ್ತೆ. ಆನ್ಲೈನ್ ಅರ್ಜಿ ಶುಲ್ಕಗಳಿಗೆ ಸಂಬಂಧಪಟ್ಟಂಗೆ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಅರ್ಜಿ ಪರಿಶೀಲನೆ ಶುಲ್ಕಕ್ಕೆ ಪ್ರತಿ ವಿದ್ಯಾರ್ಥಿಗೆ ಹತ್ತು ರೂಪಾಯಿ. ಮತ್ತು ಪರೀಕ್ಷಾ ಸಿದ್ಧತೆ ಏನು ಪ್ರೊಸೆಸ್ ಇರುತ್ತಲ್ಲ ಆ ಫೀಸ್ಗೆ ಪ್ರತಿ ಸೆಮಿಸ್ಟ್ರ್ ಮೂವತ್ತೈದು ರೂಪಾಯಿ ತೊಗೊಂತಾರೆ ಯಾರು ಯೂನಿವರ್ಸಿಟಿಯವ್ರು ನಮ್ಮ ಕಡೆಯಿಂದ. ಮೌಖಿಕ ಸಂದರ್ಶನ ಅಂದರೆ ವೈವಾ ನಡೆಸ್ತಾರಲ್ಲ ಕಾಲೇಜಲ್ಲಿ, ಅದಕ್ಕೆ ನೂರೈವತ್ತು ರೂಪಾಯಿ. ಮತ್ತು ಪ್ರಾಜೆಕ್ಟ್ ವ್ಯಾಲ್ಯೂಯೇಷನ್, ನಮ್ಮ ಮ್ಯಾಕ್ ಕಮಿಟಿ ಬಂದು ನಮ್ಮನ್ನೆಲ್ಲ ಪ್ರಾಜೆಕ್ಟೆಲ್ಲ ವ್ಯಾಲ್ಯೂಯೇಷನ್ ಮಾಡುತ್ತಲ್ಲ, ಅದಕ್ಕೆ ನೂರು ರೂಪಾಯಿ ಸಂಬಂಧಪಟ್ಟಂಗೆ ಟೋಟಲಾಗಿ ಎಷ್ಟು ದುಡ್ಡನ್ನು ತೊಗೊತಾರೆ ಅವರು, ಇಷ್ಟೆಲ್ಲ ದುಡ್ಡುಗಳನ್ನ. ಯು ಸಿ ಎಮ್ ಎಸ್ ತಂತ್ರಾಂಶದಲ್ಲಿ ಅರ್ಜಿ ಪರಿಶೀಲನಾ ಶುಲ್ಕದ ಅಡಿಯಲ್ಲಿ ಒಟ್ಟು ಎಪ್ಪತ್ತು ರೂಪಾಯಿ ಅಂತ ನಮೂದಿಸಲಾಗಿರುತ್ತೆ. ಅದನ್ನು ಆನ್ಲೈನ್ ಅರ್ಜಿ ಶುಲ್ಕ ಇಪ್ಪತ್ತೈದು ಪ್ಲಸ್ ಅರ್ಜಿ ಪರಿಶೀಲನಾ ಶುಲ್ಕ ಹತ್ತು ರೂಪಾಯಿ ಪ್ಲಸ್ಸು ಪರೀಕ್ಷಾ ಸಿದ್ಧತಾ ಶುಲ್ಕ ಮೂವತ್ತೈದು ರೂಪಾಯಿ ಅಂಥೇಳಿ ನಾವು ಅರ್ಥ ಮಾಡ್ಕೊಬೇಕು ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಇಲ್ಲೊಂದಿದೆ ನೋಡಿ, ಪರೀಕ್ಷಾ ಕೇಂದ್ರ ಹೊಂದಿರುವಂಥ ಕಾಲೇಜ್ನವ್ರು ಏನಿದಾರಲ್ಲ ಅವರೆಲ್ಲ ತಮ್ಮ ಕೇಂದ್ರದಲ್ಲಿ ಪರೀಕ್ಷೆ ನಡೆಸುವ ಒಟ್ಟು ದಿನಗಳಲ್ಲಿ ಒಂದು ದಿನದ ಗರಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಮೂದಿಸಿ ಪ್ರತಿ ವಿದ್ಯಾರ್ಥಿಗೆ ಆರು ರೂಪಾಯಿಯಂತೆ ಪ್ರತ್ಯೇಕ ಬಿಲ್ಲನ್ನು ಸಿದ್ಧಪಡಿಸಿ ಪರೀಕ್ಷಾ ವಿಭಾಗಕ್ಕೆ ನಾವು ಸಲ್ಲಿಸಬೇಕಾಗುತ್ತೆ. ಅದರಿಂದ ಅವರಿಗೆ ಯಾರು ಪರೀಕ್ಷಾ ಕೇಂದ್ರ ಹೊಂದಿರುವಂಥ ಕಾಲೇಜಿನವ್ರಿಗೆ ದುಡ್ಡು ಬರುತ್ತೆ. ಅದಾದ ನಂತರ ಇಲ್ಲಿ ಆಂತರಿಕ ಅಂಕಗಳನ್ನು ಸಲ್ಲಿಸುವಂತೆ ಅದರೆಲ್ಲ ಕುರಿತಂತೆ ಕೆಲವೊಂದು ನೋಟಿಫಿಕೇಷನ್ಸನ್ನು ಕೊಟ್ಟಿದ್ದಾರೆ. ಅದೇನಷ್ಟು ನಮಗಿದು ಅಲ್ಲ. ಇಷ್ಟು ಈ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. Thank you.